ಈ ಬ್ರಾಂಚ್ನಲ್ಲಿ ವಿಶೇಷವಾಗಿ ತಂತ್ರಜ್ಞಾನವನ್ನ, ಲೇಟೆಸ್ಟ್ ಟೆಕ್ನಾಲಜಿಯನ್ನು ಇವರು ಬಳಸಿ ಡಯಾಗ್ನೋಸಿಸ್ಗಾಗಲಿ ಡಿಜಿಟಲ್ ಆಗಿ ಅದನ್ನ ಡಯಾಗ್ನೈಸ್ ಮಾಡುವಂತ ತಂತ್ರಜ್ಞಾನಗಳನ್ನು ಇಲ್ಲಿ ಅವರು ತಂದಿದ್ದಾರೆ ಅಂತ.
ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ತೇಜಸ್ವಿ ಸೂರ್ಯರವರು Vijaya Dental International digital dental clinic ಗಿರಿನಗರದ ಮೂರನೇ ಶಾಖೆಯನ್ನು ಉದ್ಘಾಟಿಸಿದ್ದಾರೆ.
ನಮ್ಮ ಗಿರಿನಗರದಲ್ಲಿ ವಿಜಯ ಡೆಂಟಲ್ ಕ್ಲಿನಿಕ್ನ ಒಂದು ಬ್ರಾಂಚ್ ಓಪನ್ ಆಗಿದೆ. ನಾನು ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ನಕುಲ್ ಅವರು ಮತ್ತು ಅವರ ಟೀಮಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಒಂದು ಹೊಸ ಬ್ರಾಂಚನ್ನು ಈ ಭಾಗಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಈಗಾಗಲೇ ಅವರು ರಾಜಾಜಿನಗರದಲ್ಲಿ ಮತ್ತು ಬನಶಂಕರಿಯಲ್ಲಿ ಅವರ ಕ್ಲಿನಿಕ್ನ ಎರಡು ಬ್ರಾಂಚ್ ಇದೆ. ಇದು ಮೂರನೇ ಬ್ರಾಂಚನ್ನ ಇಲ್ಲಿಗೆ ತಂದಿದ್ದಾರೆ. ಈ ಬ್ರಾಂಚ್ನಲ್ಲಿ ವಿಶೇಷವಾಗಿ ತಂತ್ರಜ್ಞಾನವನ್ನ, ಲೇಟೆಸ್ಟ್ ಟೆಕ್ನಾಲಜಿಯನ್ನು ಇವರು ಬಳಸಿ ಒಂದು ಡಿಜಿಟಲ್ ಕ್ಲಿನಿಕ್ ಮಾಡಿದ್ದಾರೆ. ಸ್ಕ್ಯಾನಿಂಗಿಗಾಗಲಿ, ರಿಪೋರ್ಟಿಂಗಿಗಾಗಲಿ, ಅದು ಡಯಾಗ್ನೋಸಿಸ್ಗಾಗಲಿ ಡಿಜಿಟಲ್ ಆಗಿ ಅದನ್ನ ಡಯಾಗ್ನೈಸ್ ಮಾಡುವಂತ ತಂತ್ರಜ್ಞಾನಗಳನ್ನು ಇಲ್ಲಿ ಅವರು ತಂದಿದ್ದಾರೆ ಅಂತ ಹೇಳಿದ್ದಾರೆ. ಈ ಭಾಗದ ಜನಕ್ಕೆ ಅದರಿಂದ ಸಹಾಯ ಆಗಲಿ, ಪ್ರೊಫೆಷನಲಿಸಮ್ನಿಂದ, ಸೆನ್ಸಿಟಿವಿಟಿಯಿಂದ ಈ ಭಾಗದ ಜನಕ್ಕೆ ವಿಜಯ ಡೆಂಟಲ್ ಕ್ಲಿನಿಕ್ನಿಂದ ಮತ್ತಷ್ಟು ಸೇವೆ ಆಗಲಿ ಅನ್ನುವಂಥ ಒಂದು ಅಭಿಲಾಷೆ ಜೊತೆಗೆ ಮತ್ತೊಮ್ಮೆ ಡಾಕ್ಟರ್ ನಕುಲ್ ಅವರಿಗೆ, ಅವರ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆಲ್ the best. ನಮಸ್ಕಾರ ಸರ್.
ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ತೇಜಸ್ವಿ ಸೂರ್ಯರವರು Vijaya Dental International digital dental clinic ಗಿರಿನಗರದ ಮೂರನೇ ಶಾಖೆಯನ್ನು ಉದ್ಘಾಟಿಸಿದ್ದಾರೆ. ಸೊ ನಾವು ಯಾಕೆ ಡಿಜಿಟಲ್ ಡೆಂಟಲ್ ಕ್ಲಿನಿಕ್ ಅಂತ ಹೇಳ್ತಿದ್ದೀವಿ ಅಂದರೆ, ಇದುವರೆಗೂ ಪ್ರತಿಯೊಬ್ಬ ದಂತ ಪೇಷಂಟನ್ನು ಹೇಳ್ತೀವಿ, ದಂತದ ಸಮಸ್ಯೆ ಬಳಲ್ತಿರುವ ಒಬ್ಬ ವ್ಯಕ್ತಿಗೆ ನಾವು ಬಾಯಲ್ಲಿ ಕೈ ಹಾಕಿ ಕೆಲಸಗಳನ್ನ ಮಾಡ್ತಿದ್ವು. ಸೊ ಅದು ಒಂದು ಕಂಬರ್ಸಮ್ ಪ್ರೋಸೆಸ್ ಆಗಿತ್ತು. ಇವಾಗ ಅದನ್ನೇ ಒಂದು ಸಣ್ಣ ಕ್ಯಾಮ್ರಾದ ಮುಖಾಂತರ ಡಿಜಿಟಲ್ ಆಗಿ ಅದನ್ನು ಮೆಜರ್ಮೆಂಟ್ ತೊಗೊಂಡು ಅದನ್ನು ಲ್ಯಾಬಿಗೆ ಕಳಿಸ್ಕೊಟ್ಟು ನಾವೇನು ವಿಡಿಯೋ ಕಾನ್ಫರೆನ್ಸ್ ಮಾಡ್ತೀವಿ ಅದೇ ಟೆಕ್ನಾಲಜಿ ನಮ್ಮಲ್ಲಿ ಯೂಸ್ ಮಾಡಿ ವಿಡಿಯೋ ಕಾನ್ಫರೆನ್ಸ್ ಥರದಲ್ಲೇ ನಾವು ಡಿಜಿಟಲ್ ಮೆಜರ್ಮೆಂಟ್ ತೊಗೊಂಡು ಅದನ್ನು ಕ್ಯಾಡ್ ಕ್ಯಾಮ್ ಟೆಕ್ನಾಲಜಿ ಮುಖಾಂತರ ಹಲ್ಲುಗಳನ್ನು ರೆಡಿ ಮಾಡಿ ಅವರ ಬಾಯಲ್ಲಿ ಹಾಕುವಾಗ ನಮಗೆ ಸಿಗುವ ಒಂದು ಟೆಕ್ನಿಕಲ್ ಅನುಭವ ಇದೆಯಲ್ಲ, ಅದು ಅನುಭವಿಸಿದ ಡಾಕ್ಟ್ರಿಗೆ ಮಾತ್ರ ಗೊತ್ತಿದೆ. ಏಕೆಂದರೆ ಈ ಒಂದು ಡಿಜಿಟಲ್ ಕ್ಲಿನಿಕ್ ಮಾಡಲಿಕ್ಕೆ ನಾನು ತಗೊಂಡ ವರ್ಷ ಮೂವತ್ತು ಮೂವತ್ತು ವರ್ಷಗಳಿಂದ ಸತತವಾಗಿ ದುಡಿದು ಒಂದು ಡಿಜಿಟಲೈಸ್ ಮಾಡಬೇಕು ಅನ್ನೋ ಒಂದು ಸಾಹಸದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಗುರಿಯನ್ನು ಮುಟ್ಟಿದ್ದೇನೆ. ಹಾಗೆ ನಮ್ಮ ಸರ್ಕಾರ ಕೂಡ ಇದೇ ಥರ ಕ್ಲಿನಿಕ್ಗಳನ್ನು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಮಾಡಿದ್ರೆ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಡಿಜಿಟಲೈಸ್ ಒಂದು ಟೆಕ್ನಾಲಜಿ ಸಿಗುವ ಒಂದು ಸದುಪಯೋಗ ಆಗುತ್ತದೆ.
ಸರ್, ಆನ್ಲೈನ್ ಮಾಡುವಂಥ ಪ್ರಕ್ರಿಯೆ ಇದೆಯಾ ಸರ್?
ಸರ್, ಇದು ಆನ್ಲೈನ್ ಅಂತ
ಸುಮಾರು ಎಲ್ಲ ಕಡೆ ಮಾಡೋ ಒಂಥರ ಅವಕಾಶ ಇದೆ ಇದೆ ಅದರಲ್ಲಿ ನಿಮ್ಮಲ್ಲಿ ವಿಜಯ ನಿಮ್ಮ ವಿಜಯ ಡೆಂಟಲ್ ಕೇರಿಂದ ಆನ್ಲೈನ್ ಮಾಡೋ ಅವಕಾಶ ಇದೆಯಾ? ಇದರಿಂದ ಇದೆಯಾ ಮೊದಲು ನೀವು?
ಆನ್ಲೈನ್ ಅಂತ ಹೇಳಿದ್ರೆ ಇದು ಆನ್ಲೈನ್ ಸರ್ವಿಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ dentistry is an art and science. ನಾವು ಪೇಷಂಟ್ ಬಾಯಲ್ಲೇ ಕೆಲಸ ಮಾಡಬೇಕಾಗತ್ತೆ. ನಾವು ಎಷ್ಟು ದಂತ ವೈದ್ಯರೋ ಅಷ್ಟೇ ಇಂಜಿನಿಯರಿಂಗ್ ಕೆಲಸ ಕೂಡ ಮಾಡಬೇಕಾಗತ್ತೆ. ನಾವು ಬಯೋಮೆಕ್ಯಾನಿಕಲ್ ಇಂಜಿನಿಯರ್ ಅಂತ ಹೇಳ್ಕೊಳ್ಬೋದು ನಮ್ಮನ್ನು. ಸೊ ಆದ ಕಾರಣ ನಾವು ಏನೇ ಟೆಕ್ನಿಕಲ್ ಸೆನ್ಸಿಟಿವ್ ವರ್ಕನ್ನ ನಾವು ಪೇಷಂಟ್ ಬಾಯಲ್ಲೇ ಮಾಡಬೇಕಾಗತ್ತೆ. ಅದರ ನೆಕ್ಸ್ಟ್ ಎರಡನೇ ಹಂತ ಏನಿದೆ, ಅಳತೆ ತೊಗೊಳ್ಳೋದಾಗಲಿ ಅಥವಾ ಎಕ್ಸ್ರೇ ಮಾಡೋದಾಗಲಿ ಅಥವಾ ಫೋಟೋ ತೊಗೊಳ್ಳೋದಾಗಲಿ, ಇದನ್ನು ನಾವು ಒಂದು ಡಾಕ್ಯುಮೆಂಟೇಷನ್ ಥರ ಮಾಡಿ ಅದನ್ನು ನಾವು ಲ್ಯಾಬಿಗೆ ಕಳಿಸ್ಕೊಟ್ಟಾಗ, ನೀವೇ ಯೋಚನೆ ಮಾಡಿ, ನಾನು ಬೆಂಗಳೂರಿಂದ ಮುಂಬೈಗೆ ಅಥವಾ ಒಂದು ಅಮೆರಿಕದ ಯಾವುದೋ ಒಂದು ಕಂಟ್ರಿಗೆ ನನ್ನ ಒಂದು ಅಳತೆಯನ್ನು, ನನ್ನ ಮೆಜರ್ಮೆಂಟನ್ನು ಕಳಿಸ್ಕೊಡ್ಬೋದು. ಅವರ ಒಂದು ಅನುಭವವನ್ನು ನಾನು ಪಡ್ಕೊಂಡು ಅದನ್ನು ನನ್ನ ಪೇಷಂಟ್ಗೆ ಕೊಡ್ಬೋದು. ಸೊ ಈ ಒಂದು ಕಾರಣ ನಾವು ಡಿಜಿಟಲೈಸ್ನ ಮಾಡಿದ್ದೀವಿ.
ಸರ್, ಇದರಿಂದ ಎಷ್ಟು ಅನುಕೂಲ ಆಗುತ್ತೆ ಸರ್ ಇವ್ರಿಗೆ, ಪೇಷಂಟ್ಗಳಿಗಿರ್ಬೋದು ಹಾಗೂ ನಿಮಗೂ ಇರ್ಬೋದು, ಎಷ್ಟು ಅನುಕೂಲ ಆಗುತ್ತೆ?
ಸರ್ ನೋಡಿ, ನನ್ನ ಅನುಭವ ನನಗಿದೆ ಸರ್, ಇನ್ನೊಬ್ಬ ಡಾಕ್ಟರ್ ಅನುಭವ ಅವರಿಗಿದೆ. ಸೊ ಎಲ್ಲರೂ ಸೇರಿದಾಗ ಟೀಮ್ ವರ್ಕಲ್ಲಿ ಬರುವ ಅನುಭವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ನಾವು ಏನಕ್ಕೆ ನಾವು ಹೊರದೇಶಕ್ಕೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಇದ್ದೀವಿ, ಅದನ್ನು ನಾವು ಇಲ್ಲೇ ಮಾಡ್ಬೋದಲ್ವ ಸರ್? ಅವರ ಅನುಭವ ನಮಗೆ ಶೇರ್ ಮಾಡಿದ್ರೆ ನಮ್ಮದೊಂದು ಟೀಮ್ ಗ್ರೂಪ್ ಏನಿದೆ ಅಥವಾ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ ಅಥವಾ ಟೆಕ್ನಿಕಲ್ ಗ್ರೂಪ್ ಇದೆ, ಆ ಡಾಕ್ಟ್ರಿಗೆ ನಮ್ಮ ಒಂದು ಪೇಷಂಟ್ ಬಗ್ಗೆ ಮಾಹಿತಿ ಕಳಿಸ್ಕೊಟ್ಟಾಗ ಅವರು ಒಂದು ಅನುಭವನ ನಮಗೆ ಶೇರ್ ಮಾಡಿದಾಗ ಅದರ ಬೆನಿಫಿಟ್ ನಮ್ಮ ಪೇಷಂಟ್ ಸಿಗ್ತಾ ಇದೆ. This is the beauty of digital dental clinic.
Sir, ಅಲ್ಲಿಂದ ಹೊಸ ಒಸಡುಗಳ ಒಸಡುಗಳಿಗೆ ಜಾಸ್ತಿ ಕ್ಯಾನ್ಸರ್ ಮಾರು ಹೋಗ್ತಿದ್ದಾರೆ ಈಗ.
ಪೇಷಂಟಿಗೆ ಟೈಮ್ ಕೂಡ ಸೇವ್ ಆಗುತ್ತೆ ಇದರಿಂದ.
ಸೊ ಆ ದೃಷ್ಟಿಯಲ್ಲಿ ನೀವು ಇದನ್ನು ಯಾವ ರೀತಿ ಮುನ್ನಡೆಸ್ಬೋದು ವಿಚಾರ ಸರ್ ಈಗ?
ಸರ್, ಖಂಡಿತವಾಗಿ ಇದು ಒಂದು ಸಣ್ಣ ಪ್ರಯತ್ನ. ಮುಂದೆ ಬರ್ತಿದ್ರೆ ಇವನ್ ಓರಲ್ ಕ್ಯಾನ್ಸರ್ನ ಮೊದಲು ಕಂಡುಹಿಡಿಯೋ ಮನುಷ್ಯನೇ ಡೆಂಟಿಸ್ಟ್. ಸೊ ಡೆಂಟಲ್ ಡಾಕ್ಟರ್ದ ಒಂದು ಮಹತ್ವ ತುಂಬ ಇದೆ. ಇದು ಬರುವ ನ ಹೊಸ ಪೀಳಿಗೆ ಏನಿದೆ ಡೆಂಟಿಸ್ಟ್ಗೆ, ಅವ್ರಿಗೂ ಮಾದರಿ ಅನ್ನೋದಕ್ಕೋಸ್ಕರ ಈ ಕೆಲಸ ಮಾಡಲಿಕ್ಕೆ ಹೊರಟಿದ್ದೀನಿ ಸರ್.
ಸರ್, ಬ್ರಾಂಚ್ ಎಲ್ಲೆಲ್ಲಿ ಓಪನ್ ಮಾಡಿದ್ದೀರಾ ಸರ್?
ಸರ್, ನಮ್ಮ ಮೊದಲನೇ ಬ್ರ್ಯಾಂಚ್ ಹೋಮ್ ಬ್ರ್ಯಾಂಚ್ ಅಂತ ಹೇಳ್ತೀವಿ, ಅದು ರಾಜಾಜಿನಗರದಲ್ಲಿದೆ, ಇಟ್ಟಮಡು ಇದೆ, ಮತ್ತು ಚಿಕ್ಕಮಗಳೂರಿದೆ. ಇದು ಒಂದು ಒಂದು ಡಿಜಿಟಲ್ ಕ್ಲಿನಿಕ್ನ ಗಾಂಧಿನಗರ ಮಾಡ್ತಾ ಇದ್ದೀವಿ ಸರ್.
ಸರ್, ಇದು ಉದ್ಘಾಟನೆಗೆ ಯಾರು ಗಣ್ಯವ್ಯಕ್ತಿಗಳು ಬಂದಿದ್ರು ಸರ್?
ಸರ್, ಇದನ್ನು ಉದ್ಘಾಟನೆಗೆ ನಮ್ಮೆಲ್ಲರ ಯೂತ್ ಐಕಾನ್ ಆದಂಥ ತೇಜಸ್ವಿ ಸೂರ್ಯರವರು ಆಗಮಿಸಿ ತುಂಬ ಒಂದು ಹೃದಯಪೂರ್ವಕವಾಗಿ ನಡೆಸ್ಕೊಂಡಿದ್ದಾರೆ ಸರ್. ಸ್ಮೈಲ್ ಡಿಸೈನ್ ಅಂತ ಹೇಳ್ತೀವಲ್ಲ ಸರ್, ಅದನ್ನು ನಾನು ಡಿಜಿಟಲ್ ಸ್ಮೈಲ್ ಡಿಸೈನ್ ಮಾಡ್ಬೋದು. ಯಾವಾಗ ನಾವು ಕಾಸ್ಮೆಟಾಲಜಿ ಅಂತ ಹೇಳ್ತೀವೋ, ಕಾಸ್ಮೆಟಾಲಜಿ ಖಂಡಿತವಾಗೂ ಏಜ್ ರಿಲೇಟೆಡ್ ಅಲ್ಲ ಸರ್. ಈಗ ನಿಮ್ಮ ಮನೇಲಿರೋ ನಿಮ್ಮ ಚಿಕ್ಕಪ್ಪ ಆಗ್ಬೋದು, ನಿಮ್ಮ ತಾತ ಆಗ್ಬೋದು, ಅಜ್ಜಿನೇ ಹೋಗ್ಬಿಡಿ, ಅವ್ರಿಗೆ ಕೇಳಿ ಸ್ಮೈಲ್ ಬೇಕಾ ಬೇಡವಾ ಅಂತ ಹಂಡ್ರೆಡ್ ಪರ್ಸೆಂಟ್ ಅವ್ರು ಬೇಕಿದೆ ಸರ್. ಅದನ್ನು ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಇದಕ್ಕೆ ಡಿಜಿಟಲ್ ಮಾಡಿದಾಗ ಅಕ್ಯುರಸಿ ಜಾಸ್ತಿ ಆಗುತ್ತೆ, ಹ್ಯೂಮನ್ ಎರರ್ ಕಮ್ಮಿ ಆಗ್ತಾ ಬರುತ್ತೆ. ಸೊ ನೀವು ನೋಡೋ ದೃಷ್ಟಿ ಬದಲಾಯಿಸ್ಕೊಂಡ್ರೆ ಅಜ್ಜಿ ತಾತ ಕೂಡ ನಮಗಿಂತ ಚೆನ್ನಾಗಿ ಆಗ್ಬೋದು ಸರ್. ನೀವು ಯಾವುದೇ ಒಂದು ಪ್ರೋಗ್ರಾಮ್ಗೆ ಹೋದಾಗ ನೀವೇನೇ ಹಾಕ್ಕೊಳ್ಳಿ, ಎಷ್ಟೇ ಒಳ್ಳೆ ಬಟ್ಟೆ ಹಾಕ್ಕೊಳ್ಳಿ, ಎಷ್ಟೇ ಚಿನ್ನ ಹಾಕ್ಕೊಳ್ಳಿ, ಭರಣ ಹಾಕ್ಕೊಳ್ಳಿ, ನಿಮ್ಮನ್ನು ಯಾರು ಅಪ್ರಿಷಿಯೇಟ್ ಮಾಡಲ್ಲ ಸರ್. ಒಂದೇ ಒಂದು ನಗೆ, ಒಂದೇ ಒಂದು ನಗೆಯ ಹಿಂಭಾಗದಲ್ಲಿರೋಂಥ ಒಂದು ನಿಮ್ಮ ಕಾನ್ಫಿಡೆನ್ಸ್ ಝೋನ್ ಇದೆಯಲ್ಲ, ಅದು ಖಂಡಿತ ನಿಮ್ಮನ್ನು ಎಲ್ಲದಕ್ಕೂ ಮುಂದೆ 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 ತರುತ್ತೆ ಸರ್. ಮ್ಯಾನ್ಯಲ್ ಆಗಿ ಮಾಡಿದಾಗ ಏನಾಗುತ್ತೆ, ಒಂದು ಹ್ಯೂಮನ್ ಎರರ್ ಆಗುತ್ತೆ ಸರ್. ಮತ್ತು ಮ್ಯಾನ್ಯಲ್ ಪ್ರೋಸೆಸ್ ತುಂಬ ಲೆಂತಿ. ಈಗ ನೋಡಿ, ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಪೇಷಂಟ್ ಬಂದರೆ ಅವ್ರಿಗೆ ರೂಟ್ ಕೆನಾಲ್ ಶುರು ಮಾಡಿದ್ರೆ, ನಾನು ಬರ್ ಒಂದು ಕ್ರೌನ್ ಕಟ್ಟಿಂಗ್ ಮಾಡಿ ನಾನು ಮೆಜರ್ಮೆಂಟ್ನ ಲ್ಯಾಬಿಗೆ ಕಳಿಸಿದ್ರೆ, ಕ್ರೌನ್ ಕಟ್ಟಿಂಗ್ ಮುಗಿಲಿಕ್ಕೆ ನಮ್ಮದೆಲ್ಲ ಮುಗಿದು ಪೇಷಂಟ್ ಹೋಗೋ ಸಮಯಕ್ಕೆ ಕ್ರೌನ್ ರೆಡಿ ಇರುತ್ತೆ. ಸೊ ನೀವೇ ಯೋಚನೆ ಮಾಡಿ, ನಾವು ಟೈಮ್ಗೆ ವಿರುದ್ಧವಾಗಿ ನಾವು ಹೋಗ್ತಾ ಇದ್ದೀವಿ. We are swimming against this time.
Address ಹೇಳ್ಬಿಡಿ ಸರ್.
Vijaya ದಂತ ಚಿಕಿತ್ಸಾಲಯ, ಡಿಜಿಟಲ್ ಕ್ಲಿನಿಕ್, ಗಿರಿನಗರ್ ಸರ್ಕಲ್, ಬ್ಯಾಂಗ್ಳೂರು.